ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಪ್ರೀತಿಯಲ್ಲಿ ನಂಬಿ ನೀವು ಮೋಸ ಹೋಗಿದ್ರೆ, ಆ ಪ್ರೀತಿ ನಿಮ್ಮನ್ನು ಬಿಟ್ಟು ಈಗಾಗಲೇ ಬಹಳ ವರ್ಷಗಳಿಂದ ದೂರ ಇದ್ದರೆ, ನೀವು ಅವರದ್ದೇ ನೆನಪಿನಲ್ಲಿ ನೊಂದು ಬೆಂದು ಕಂಗಾಲಾಗಿದ್ದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ನೀವು ಅನುಸರಿಸಿ ನೋಡಿ. ಆ ನಿಮ್ಮ ಪ್ರೀತಿ, ಆ ನಿಮ್ಮ ಪ್ರೀತಿಸಿದವರು ಇಬ್ಬರು ನಿಮ್ಮ ವಶದಲ್ಲೇ ಇರ್ತಾರೆ, ಮತ್ತೆಂದಿಗೂ ನಿಮ್ಮನ್ನು ಬಿಟ್ಟು ಹೋಗುವ ಚಿಂತನೆಯನ್ನು ಮಾಡೋದಿಲ್ಲ. ಹಾಗಾದರೆ ಆ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸುವ ಬಗೆ ಹೇಗೆ, ಜೊತೆಗೆ ಅವರನ್ನು ಹೇಗೆ ನಿಮ್ಮ ಕೈವಶ ಮಾಡಿಕೊಳ್ಳಬಹುದು ಎನ್ನುವ ಸುಲಭ ತಂತ್ರ ಹೊಂದಿದೆ, ಅದನ್ನೇ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಂತಹದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಜೀವನದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರದ ನೆಮ್ಮದಿಯನ್ನು ಗುರೂಜಿಯವರು ಕಂಡುಕೊಡುತ್ತಾರೆ. ನೋಡಿ ವೀಕ್ಷಕರೇ, ಅನೇಕ ಸಮಸ್ಯೆಗಳಿಂದ ನಿಮ್ಮ ಪ್ರೀತಿ ದೂರವಾಗಿರಬಹುದು, ಬೇರೆಯವರ ಕುತಂತ್ರದಿಂದಾಗಿರಬಹುದು, ಅಥವಾ ನೀವು ಪ್ರೀತಿಸಿದವರು ಮತ್ತೊಬ್ಬರ ವಶವಾಗೋದಕ್ಕೆ ಮಾಟ ಮಂತ್ರದ ಮೊರೆ ಹೋಗಿರ್ಬೋದು, ಅಥವಾ ಇನ್ನೊಬ್ಬರ ಅಂದ ಚಂದ ದುಡ್ಡಿಗೆ ಆಕರ್ಷಿತರಾಗಿ ನಿಮ್ಮ ನಿಷ್ಕಲ್ಮಶವಾದ ಪ್ರೀತಿಯನ್ನು ಅವರು ದೂರ ತಳ್ಳಿ ಬಿಟ್ಟು ಹೋಗಿದ್ರೆ, ನೀವು ಮತ್ತೊಮ್ಮೆ ನಿಮ್ಮ ವ್ಯಕ್ತಿತ್ವ ಎಂತಹದ್ದು ಅಂತ ತಿಳಿಸಿ ಅವರನ್ನು ವಶಕ್ಕೆ ಪಡೆದುಕೊಳ್ಳಬಹುದಾದಂತಹ ಶಾಶ್ವತ ಶಕ್ತಿಶಾಲಿ ತಂತ್ರ ಮಂತ್ರ ಹೊಂದಿದೆ. ಅದನ್ನೇ ಅನುಸರಿಸುವ ಬಗೆಯನ್ನು ಇವತ್ತು ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ಈ ಒಂದು ತಂತ್ರವನ್ನು ಅನುಸರಿಸಿದರೆ ಅವರು ನಿಮ್ಮ ಬಳಿ ಬರೋದಕ್ಕೆ ಸಾಧ್ಯ. ಮನಸ್ಸಿನಲ್ಲಿ ನಿಷ್ಕಲ್ಮಶ ಪ್ರೀತಿ ಇದ್ದರೆ ಮಾತ್ರ ಅವರನ್ನು ನೀವು ಈ ತಂತ್ರದಿಂದ ಪಡೆದುಕೊಳ್ಬಹುದು. ನೋಡಿ ವೀಕ್ಷಕರೇ, ಮೊದಲಿಗೆ ಒಂದು ಬಿಳಿ ಅಥವಾ ಕೆಂಪು ವಸ್ತ್ರವನ್ನು ನೆಲದ ಮೇಲೆ ಹಾಸಿಕೊಳ್ಳಿ. ಇದನ್ನು ಮಾಡುವಾಗ ನೀವು ಶುಕ್ರವಾರ ಅಥವಾ ಮಂಗಳವಾರ ಮುಸ್ಸಂಜೆಯಲ್ಲಿ ಈ ಒಂದು ತಂತ್ರವನ್ನು ಅನುಸರಿಸಬೇಕಾಗತ್ತೆ. ಮೊದಲಿಗೆ ಒಂದು ಮಡಿಕೆ ಅಥವಾ ಒಂದು ಮಣ್ಣಿನ ತಟ್ಟೆಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ಮಣ್ಣಿನ ಮಡಿಕೆಯಲ್ಲಿ ಕಲ್ಲುಪ್ಪನ್ನು ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿಕೊಳ್ಳಿ. ಈ ರೀತಿಯಾಗಿ ಒಂದು ಹಿಡಿ ಉಪ್ಪನ್ನು ಹಾಕಿಕೊಂಡ ನಂತರ ನೀವು ಪ್ರೀತಿಸಿದಂಥ ಸಂದರ್ಭದಲ್ಲಿ ಅಥವಾ ಅವರು ನಿಮ್ಮ ಜೊತೆಲಿದ್ದಂತಹ ಸಂದರ್ಭದಲ್ಲಿ ಅವರು ನಿಮಗೆ ಕೊಟ್ಟಂಥ ಯಾವುದೇ ವಸ್ತುವನ್ನು ಅದರ ಪಕ್ಕದಲ್ಲಿಡಿ, ಅಥವಾ ಮೊಬೈಲ್ನಲ್ಲಿ ಅವರ ಚಿತ್ರಪಟವನ್ನಾದರೂ ಈ ಒಂದು ಉಪ್ಪಿನ ಪಕ್ಕ ಇಡಿ, ಅಥವಾ ಅವ್ರು ಯಾವುದಾದ್ರೂ ಒಂದು ವಸ್ತು ಕೊಟ್ಟಿದ್ರೆ, ಒಂದು ಪೆನ್ ಅಥವಾ ಒಂದು ಚಾಕ್ಲೇಟ್ ಅಥವಾ ಏನೇ ಕೊಟ್ಟಿರಲಿ, ನೀವು ಪ್ರೀತಿಸುವಂಥ ಸಂದರ್ಭದಲ್ಲಿ ಅವರು ನಿಮ್ಮ ಬಳಿ ಬಿಟ್ಟಿರುವಂಥ ಒಂದು ವಸ್ತುವನ್ನು ಆ ಉಪ್ಪಿನ ಪಕ್ಕ ಇಟ್ಟು ಒಂದು ಚೀಟಿಯಲ್ಲಿ, ಒಂದು ಬಿಳಿ ಹಾಳೆಯಲ್ಲಿ ಅವರ ಹೆಸರನ್ನು ಬರೆಯಿರಿ. ನೋಡಿ, ನಾನು ಇಲ್ಲಿ ಉದಾಹರಣೆಗೆ ರಾಮಕೃಷ್ಣ ಅಂತ ಬರೀತಾ ಇದ್ದೀನಿ. ನೀವು ನೀವು ನಿಮಗೆ ಯಾರು ಬಿಟ್ಟು ಹೋದರು, ನಿಮ್ಮ ಪ್ರೀತಿನ ಯಾರು ಬೇಡ ಅಂತ ನಿರಾಕರಿಸಿ ಹೋದರು, ಅವರ ಹೆಸರನ್ನು ನೀವು ಬರೆದುಕೊಳ್ಳಿ. ನಾನಿಲ್ಲಿ ರಾಮಕೃಷ್ಣ ಅಂತ ಬರೀತಾ ಇದ್ದೀನಿ. ಈ ಒಂದು ಚೀಟಿಯನ್ನು ಉಪ್ಪಿನ ಮೇಲಿಡಿ, ಜೊತೆಗೆ ಅವ್ರು ಕೊಟ್ಟಂಥ ವಸ್ತು ಇದ್ದರೆ ಇಡಿ, ಇಲ್ಲವಾದರೆ ಒಂದು ಮೊಬೈಲ್ನಲ್ಲಿ ಅವರ ಚಿತ್ರಪಟವನ್ನು ಇಟ್ಟು ಈ ಒಂದು ತಂತ್ರವನ್ನು ನೀವು ಅನುಸರಿಸಬಹುದು.
ನೋಡಿ, ಈ ರೀತಿಯಾಗಿ ರಾಮಕೃಷ್ಣ ಅಂತ ಬರೆದಂಥ ಈ ಚೀಟಿ ಏನಿದೆ, ಈ ಒಂದು ಅಕ್ಷರಗಳನ್ನು ಅಥವಾ ಅವರ ಹೆಸರನ್ನು ಅವರಿಟ್ಟಂಥ ವಸ್ತು ಮತ್ತು ಕಲ್ಲುಪ್ಪಿನ ಜೊತೆಗೆ ಇದನ್ನು ನೀವಳಿಸಿ ಬರೋಬ್ಬರಿ ಹದಿನೆಂಟು ಬಾರಿ ಇದನ್ನು ಈ ರೀತಿಯಾಗಿ ನೀವಳಿಸಿ ವೀಕ್ಷಕರೇ. ನೋಡಿ, ರಾಮಕೃಷ್ಣ ಅಂತ ಬರೆದಿರುವಂಥ ಈ ಚೀಟಿಯನ್ನು ಉಪ್ಪು ಹಾಗೂ ಅವರು ಕೊಟ್ಟಂಥ ವಸ್ತುಗಳ ಮುಂದೆ ಈ ರೀತಿಯಾಗಿ ನೀವಳಿಸಿ ಈ ಒಂದು ಚೀಟಿಯನ್ನು ಕರ್ಪೂರದಿಂದ ಸುಟ್ಟು ಹಾಕ್ಬಿಡಿ. ನೋಡಿ, ಈ ರೀತಿಯಾಗಿ ಕರ್ಪೂರವನ್ನು ಹಚ್ಚಿ ಕರ್ಪೂರದಿಂದ ಈ ರೀತಿಯಾಗಿ ನೀವು ಈ ರಾಮಕೃಷ್ಣ ಅಥವಾ ನೀವು ಇಷ್ಟಪಟ್ಟಂಥವರ ಹೆಸರನ್ನು ಸುಟ್ಟು ಹಾಕ್ಬಿಡಿ. ಈ ಬೂದಿ ಏನಿರುತ್ತೆ, ಈ ಬೂದಿಯನ್ನು ಒಂದು ಪೇಪರ್ನಲ್ಲಿ ಮಡಚಿ ನಿಮ್ಮ ದಿಂಬಿನ ಕೆಳಗೆ ಇಟ್ಕೊಳ್ಳಿ ವೀಕ್ಷಕರೇ. ಇದನ್ನು ಮಾಡಬೇಕಾದ್ರೆ ಮಂಗಳವಾರ ಅಥವಾ ಶುಕ್ರವಾರ ಮುಸ್ಸಂಜೆಯಲ್ಲಿ ನೀವು ಮಾಡಿರಬೇಕಾಗತ್ತೆ. ಈ ಒಂದು ಚೀಟಿಯನ್ನು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲ್ಕೊಳ್ಳಿ. ಕೇವಲ ಎಂಟೇ ದಿನದಲ್ಲಿ ಅವರು ನಿಮ್ಮ ಕೈವಶವಾಗ್ತಾರೆ. ನಿಮಗೆ ಬ್ಲಾಕ್ ಮಾಡಿದರೂ ಕೂಡ ಅವರು ಬ್ಲಾಕ್ ಲಿಸ್ಟಿಂದ ತೆಗೆದು ನಿಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಬಳಿಗೆ ಬರುವಂಥ ಒಂದು ಶಕ್ತಿಶಾಲಿ ತಂತ್ರ ಇದಾಗಿರುತ್ತೆ ವೀಕ್ಷಕರೇ. ಇದನ್ನು ಅನುಸರಿಸಿ ನೋಡಿ. ಇದಾದ ತಕ್ಷಣವೇ ಎಂಟೇ ದಿನದಲ್ಲಿ ಅವರು ನಿಮ್ಮ ಕೈವಶವಾಗ್ತಾರೆ. ಎಂದೆಂದಿಗೂ ನಿಮ್ಮ ಪ್ರೀತಿಯನ್ನು ಬಿಟ್ಟು ಅವರು ಹೋಗೋದಿಲ್ಲ. ಜೊತೆಗೆ ಈ ರೀತಿಯಾದಂಥ ಪ್ರೀತಿಯನ್ನು ಶಾಶ್ವತವಾಗಿ ನಿಮ್ಮ ಕೈವಶ ಮಾಡಿಕೊಳ್ಳಲು ಇನ್ನೂ ಹಲವು ತಂತ್ರಗಳಿದೆ. ಗುರೂಜಿಯವರ ನಂಬರ್ಗೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವ ವಿಧಾನವನ್ನು ಹೇಳ್ಕೊಡ್ತಾರೆ. ಧನ್ಯವಾದಗಳು.